ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಹಲವು ಜನ ತಂದೆ ತಾಯಂದಿರು ಕೇಳುವಂತಹ ಪ್ರಶ್ನೆ, ತುಂಬ ಜನ ಜ್ಯೋತಿಷ್ಯರ ಬಳಿ, ಸ್ವಾಮಿಗಳ ಬಳಿ ಕೇಳಿರ್ತಾರೆ. ಕಣ್ಣಲ್ಲಿ ನೀರು ಹಾಕ್ತಾ, ನನ್ನ ಮಗನಿಗೋ ಮಗಳಿಗೋ ಆಗಬಹುದಾ ಈ ವರ್ಷನಾದರೂ ಮದುವೆ, ಅಥವಾ ಮುಂದಿನ ವರ್ಷನಾದರೂ ಆಗತ್ತಾ, ಯಾಕೆ ತಡ ಆಗ್ತಿದೆ, ಮಾಡದೇ ಇರೋ ಪೂಜೆ ಇಲ್ಲ, ಹೋಗದೇ ಇರೋ ದೇವಸ್ಥಾನ ಗುಡಿ ಗುಂಡಾರಗಳಿಲ್ಲ, ಚರ್ಚು ಮಸೀದಿ ದರ್ಗಾ ದೇವಸ್ಥಾನ ಎಲ್ಲ ಕಡೆಗೆ ಹೋಗ್ಬಿಟ್ಟಿದ್ದೀವಿ, ಆದರೂ ನನ್ನ ಮಕ್ಕಳಿಗೆ ಮದುವೆ ಆಗ್ತಿಲ್ಲ ಅಂತ. ಈಗಿನ ಕಾಲಕ್ಕೆ ಸಹಜವಾಗಿ ಜಾತಕದ ರೀತಿಯ ಮತ್ತು ಬೇರೆ ರೀತಿಯಲ್ಲೂ ದೋಷಗಳು ಬರೋದ್ರಿಂದ ಮಕ್ಕಳಿಗೆ ಮದುವೆ ತಡ ಆಗುತ್ತೆ. ಇಲ್ಲಿ jyotishyaವನ್ನು ಒಂದು ನಿಮಿಷ ಬದಿಗಿಟ್ಟು ಹೇಳೋದಾದರೆ, ಯಾಕಂದರೆ ತುಂಬ ಜನರು ತುಂಬ ಕಡೆ ಎಲ್ಲ ಜ್ಯೋತಿಷ್ಯರನ್ನು ಕೇಳಿರ್ತೀರಿ, ತುಂಬ ಜನ ಜ್ಯೋತಿಷ್ಯರನ್ನು ಭೇಟಿ ಮಾಡಿರ್ತೀರಿ, ಜಾತಕದಲ್ಲಿರುವಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಹುಡುಕಿರ್ತೀರಿ, ಪೂಜೆ ಪುನಸ್ಕಾರಗಳನ್ನು ಮಾಡಿ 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 ನಿಮಗೇ ಬೇಜಾರಾಗೋಗ್ಬಿಟ್ಟಿರತ್ತೆ. ಅಂಥ ಸಂದರ್ಭದಲ್ಲಿ ನೀವು ಯೋಚನೆ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಿಮ್ಮ ಮನೆ ಮೇಲೆ ಏನಾದರೂ ದೈವದ ಮುನಿಸು ಇದೆಯಾ, ಅಥವಾ ದೈವ ಸ್ಥಳಗಳನ್ನು ನಾಶ ಮಾಡಿದ ದೋಷ ಏನಾದರೂ ಕಾಡ್ತಾ ಇದೆಯಾ ಅನ್ನೋದನ್ನು ಯೋಚನೆ ಮಾಡಬೇಕು. ನಾವು ಪಟ್ಟಣದಲ್ಲಿ ಬೆಳೆದಿದ್ದೀವಿ, ಈಗಿನ ಕಾಲದಲ್ಲಿ ಎಲ್ಲಿ ಯಾವ ಯಾವ ಸ್ಥಳಗಳನ್ನು ನಾಶ ಮಾಡ್ತೀವಿ ನಮಗೇ ಗೊತ್ತಿಲ್ಲ. ಯಾವುದೋ ಒಂದು ಲೇಔಟು, ಯಾರೋ ಒಬ್ಬ ಡೆವಲಪರ್ ಬರ್ತಾನೆ, ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಿ ನಿಮಗೆ ಸೈಟ್ಗಳನ್ನು ಕೊಟ್ಟು ಹೋಗಿರ್ತಾನೆ, ಅಂಥ ಜಾಗದಲ್ಲಿ ನೀವು ಮನೆ ಕಟ್ಕೊಂಡಿರ್ತೀರಿ. ಆದರೆ ನೀವು ಇರುವಂತಹ ಸ್ಥಾನವೇ ಏನಾದರೂ ನೇರ ಅಥವಾ ಇಂಡೈರೆಕ್ಟಾಗಿ, ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಏನೇ ಆಗಲಿ, ನಿಮ್ಮ ಕಡೆಯಿಂದ ದೋಷಗಳು ಬಂದಂತಹ ಸಂದರ್ಭದಲ್ಲಿ ಮದುವೆ ಆಗೋದಿಲ್ಲ, ಮನೆಗಳಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯೋದಿಲ್ಲ. ಈ ದೈವ ದೋಷಗಳು ಇರ್ತಕ್ಕಂತಹ ಮನೆಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಇರ್ತಕ್ಕಂತಹ ಲಕ್ಷಣಗಳನ್ನು ನಾವು ಗಮನಿಸಬೇಕಾಗತ್ತೆ. ಯಾವ ರೀತಿಯಾದಂತಹ ಲಕ್ಷಣಗಳು ಇರುತ್ತವಪ್ಪ ಅಂತ ಹೇಳಿದ್ರೆ, ಒಂದು, ಯಾವುದೇ ಅಭಿವೃದ್ಧಿಯ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೆಯೋದಿಲ್ಲ, ಯಾವುದೇ ವಿಧಾನದಲ್ಲೂ ನಿಮಗೆ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ ಲಕ್ಷ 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 ಇರುತ್ತೆ, ಮನಸ್ಸಿನಲ್ಲಿ ಸಂತೋಷ ಅನ್ನುವಂತಹ ಬ್ಯಾಲೆನ್ಸೇ ಇರೋದಿಲ್ಲ. ಅಲ್ಲೆಲ್ಲ ಏನಾಗ್ತಿರುತ್ತೆ, ಬ್ರಾಡ್ ಡೌನ್ ಆಗುವಂಥದ್ದು ಕೇವಲ ದುಃಖ, ನೋವು, ಯಾತನೆ, ಕಿರಿಕಿರಿ. ಎಷ್ಟೋ ಜನ ಮಕ್ಕಳುಗಳು ಮನೆ ಬಿಟ್ಟು ಹೊರಗಡೆ ಹೊರಟು ಹೋಗಿರ್ತಾರೆ. ಯಾಕೆ? ನಿಮ್ಮ ಮನೆಯಲ್ಲಿ ದೈವ ದೋಷಗಳು ಇದ್ದಂತಹ ಸಂದರ್ಭದಲ್ಲಿ ಅಥವಾ ದೈವ ಮುನಿಸುಗಳು ಇದ್ದಂತಹ ಸಂದರ್ಭದಲ್ಲಿ.
ಅದನ್ನು ಹೇಗಪ್ಪ ಕಂಡುಹಿಡ್ಕೊಳ್ಳೋದು? ಯಾಕೆ ಬರುತ್ತೆ ದೈವ ಕೋಪ ಅಥವಾ ದೈವ ಶಾಪ, ದೈವ ಮುನಿಸುಗಳು ಯಾಕೆ ಬರ್ತವೆ ಅಂದರೆ, ಒಂದು ದೈವ ಇರುವಂತಹ ಸ್ಥಾನವನ್ನು ನಾವು ನಾಶ ಮಾಡುವಂತಹದ್ದು. ನೋಡಬಹುದು, ಹಿಂದಿನ ಕಾಲದಲ್ಲಿ ಹುತ್ತಗಳಿರುವಂತಹ ಜಾಗಗಳನ್ನು ಒಡೆದು ಹಾಕಿ ಮನೆಗಳನ್ನು ಕಟ್ಟುವಂತಹದ್ದು, ಅಥವಾ ಅಲ್ಲಿ ನೋಡ್ ಇನ್ನು ಸ್ವಲ್ಪ ಹಳ್ಳಿಗಾಡಿನ ಕಡೆ ಹೋಯ್ತು ಅಂತ ಹೇಳಿದ್ರೆ ಈ ಮುನೇಶ್ವರನನ್ನ ಪೂಜೆ ಮಾಡುವ ಸ್ಥಾನಗಳನ್ನೆಲ್ಲ ನಾಶ ಮಾಡುವಂತಹದ್ದು. ಈಗ ಬಿಡಿ, ನಗರ ಪ್ರದೇಶಗಳು ಯಾವ ರೀತಿ ಬೆಳೀತಾ ಇದೆ ಅಂತ ಹೇಳಿದರೆ ಅದನ್ನು ಹೇಳೋಕೆ ಸಾಧ್ಯವಿಲ್ಲ. ಅಷ್ಟು ರೀತಿಯಲ್ಲಿ ಬೆಳ್ಕೊಂಡು ಬೆಳ್ಕೊಂಡು ಹೊಲಗಳನ್ನು ಗದ್ದೆಗಳನ್ನೆಲ್ಲ ನಾಶ ಮಾಡ್ತಾ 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 ಕೃಷಿ ಪ್ರದೇಶಗಳಲ್ಲಿ ಹಾವುಗಳು ವಾಸವಿದ್ವು, ಅಂಥ ಪ್ರದೇಶಗಳನ್ನೆಲ್ಲ ನಾಶ ಮಾಡಿರ್ತೀರಿ. ಗೊತ್ತೋ ಗೊತ್ತಿಲ್ಲದೇನೋ ಹಾವುಗಳನ್ನು ಸಾಯಿಸಿರ್ತೀರಿ, ಗೊತ್ತೋ ಗೊತ್ತಿಲ್ಲದೇನೋ ಮರಿಗಳನ್ನು ಇಡುವಂತಹ ಸ್ಥಳಗಳನ್ನು ನಾಶ ಮಾಡಿರ್ತೀರಿ, ಯಾವುದೇ ಪ್ರಾಣಿಗಳಾಗಿರಬಹುದು. ಯಾಕಂದರೆ ಇಡೀ ಸೃಷ್ಟಿ ದೈವದ ಕೈನಲ್ಲಿದ್ದಾಗ ಇಲ್ಲಿರುವಂತಹ ಪ್ರತಿ ಜೀವಿಯೂ ಸಹ ಆ ದೈವದ ಅಧೀನದಲ್ಲಿರುತ್ತೆ. ನೋಡಬಹುದು, ಎಷ್ಟೋ ಜನ ಮರದಲ್ಲಿ ಮರ ಕಡ್ದು ಹಾಕ್ಬಿಡ್ತಾರೆ. ಮರ ಕಡ್ದು ಹಾಕೋದ್ರಿಂದ ಆ ಮರದಲ್ಲಿ ವಾಸ ಮಾಡುವಂತಹ ಎಷ್ಟೋ ಪಕ್ಷಿಗಳು ಮೊಟ್ಟೆ ಇಟ್ಟಿರುತ್ತವೆ, ಎಷ್ಟೋ ಅಳಿಲುಗಳಿರುತ್ತವೆ. ಅವುಗಳ ವಾಸಸ್ಥಾನನೇ ನೀವು ಕಿತ್ಕೊಂಡು ಹಾಗಾಯ್ತು. ಅವುಗಳು ಹೇಗೆ ವಾಸಸ್ಥಾನ ಇಲ್ಲದೆ ನರಳತ್ತುವೋ, ಬಳಲುತ್ತುವೋ, ಯಾತನೆ ಪಡುತ್ತವೋ, ಕುಡಿಯೋದಕ್ಕೆ ನೀರಿಲ್ಲದೆ, ತಿನ್ನೋದಕ್ಕೆ ಆಹಾರ ಇಲ್ಲದೆ, ನಿಮಗೆ ಇದ್ರೂ ನೀವು ತಿನ್ನೋದಕ್ಕೆ ಆಗೋದಿಲ್ಲ, ನಿಮಗೆ ಇದ್ರೂ ಬಳಸ್ಕೊಳ್ಳೋದಕ್ಕಾಗಲ್ಲ. ಆ ಪರಿಸ್ಥಿತಿ ದೈವನೇ ತಂದು ಕೊಡುತ್ತೆ. ಇದು ನೀವೇ ಮಾಡಿರಬೇಕು ಅಂತ ಏನಿಲ್ಲ, ನಿಮ್ಮ ಪೂರ್ವಿಕರು ಬೇಕಾದರೂ ಮಾಡಿದ್ದಿರಬಹುದು. ಗ್ರಹಚಾರ ಕೆಟ್ಟಾಗ ಬಂದು ಒಮ್ಮೆಲೆ ಬಡೆಯತಕ್ಕಂತಹದ್ದು. ಹಾಗಾಗಿ ದೈವ ಮುನಿಸುಗಳಿಗೆ ಇದು ಕಾರಣವಾಗುತ್ತವೆ. ಮತ್ತು ಯಾರಾದರೂ ದೈವ ಹರಕೆಗಳನ್ನು ಬಾಕಿ ಉಳಿಸಿಕೊಂಡಿದ್ದರೆ, ಎಷ್ಟೊಂದು ಜನಕ್ಕೆ ಮಕ್ಕಳಾಗಿರೋದಿಲ್ಲ. ಸ್ವಾಮಿ, ಅಮ್ಮೇ, ನನಗೆ ಮಕ್ಕಳಾದರೆ ನಾನು ಈ ಸೇವೆ ಮಾಡ್ತೀನಿ, ಆ ಸೇವೆ ಮಾಡ್ತೀನಿ ಹರಸ್ಕೊಂಡಿರ್ತೀರಿ. ಅದೇ ರೀತಿಯಾಗಿ ದೈವ ಕೃಪಕಟಾಕ್ಷದಿಂದ ಮಕ್ಕಳಾಗಿರುತ್ತವೆ. ಮಕ್ಕಳಾದ ನಂತರದಲ್ಲಿ ನಿಮ್ಮ ಹರಕೆಗಳನ್ನು, ಅಥವಾ ಮಕ್ಕಳು ಅಂತಲೇ ಅಲ್ಲ, ಇನ್ಯಾವುದೇ ರೀತಿಯಾದಂತಹ ಹರಕೆಗಳನ್ನು ಬ್ಯಾಲೆನ್ಸ್ ಉಳಿಸಿಕೊಂಡಿದ್ದರೂ ದೈವ ಮುನಿಸಿಗೆ ಒಳಗಾಗ್ತೀರಿ. ನಿಮ್ಮ ಕುಟುಂಬದಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯೋದಿಲ್ಲ. ಎಸ್ಪೆಷಲಿ ಮಕ್ಕಳ ವಿಚಾರದಲ್ಲೇನಾದರೂ ನೀವು ಹರಕೆಗಳನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಿಮಗೆ ಮಕ್ಕಳ ಅಭಿವೃದ್ಧಿಗೇ ಪೆಟ್ಟು ಬೀಳುವಂಥದ್ದು. ಅವ್ರಿಗೇನೂ ಆಗಲ್ಲ, ಒಳ್ಳೆ ಕೆಲಸದಲ್ಲಿರ್ತಾರೆ, ಓ ಚೆನ್ನಾಗಿ ಓದಿರ್ತಾರೆ, ಮದುವೆ ಆಗಲ್ಲ. ಮದುವೆ ಆದರೆ ಗಂಡನಿಂದ ಹೆಂಡತಿ ಕಿರಿಕಿರಿ, ಹೆಂಡತಿಯಿಂದ ಗಂಡನ ಕಿರಿಕಿರಿ, ಮನೆ ಫ್ಯಾಮಿಲಿನಲ್ಲಿ ಕಿರಿಕಿರಿ, ತೊಂದರೆ, ತಾಪತ್ರಯ, ಒಂದಲ್ಲ ಒಂದು ಯಾತನೆಗಳು ಬರ್ತಾನೆ ಇರುತ್ತವೆ ಬರ್ತಾನೆ ಇರುತ್ತವೆ. ಮತ್ತು ಹಲವು ಜನರಲ್ಲಿ ಪ್ರಶ್ನೆ, ಕಾಪಾಡೋನೇ ದೈವ, ದೈವ ಎಲ್ಲಾದರೂ ತೊಂದರೆ ಕೊಡೋಕೆ ಸಾಧ್ಯನಾ ಅಂತ.
ನಿಮ್ಮ ತಾಯಿಗೊಂದು ಮಾತು ಕೊಟ್ಟಿರ್ತೀರಿ ಅಥವಾ ತಂದೆಗೊಂದು ಮಾತು ಕೊಟ್ಟಿರ್ತೀರಿ, ನಾನು ಹೇಗೆ ಬದುಕಬೇಕು, ಹೇಗೆ ಬದುಕಬಾರ್ದು ಅಂತ. ಆ ರೀತಿಯಾಗಿ ನೀವು ನಡ್ಕೊಂಡಿಲ್ಲ ಅಂದರೆ ನಿಮ್ಮ ತಂದೆ ತಾಯಿ ಕೋಪ ಬರೋದು ಸಹಜವೇ ಅಲ್ವೇ? ಅದೇ ರೀತಿಯಾಗಿ ದೈವಕ್ಕೂ ಕೋಪಗಳು. ಮನುಷ್ಯನಿಗೆಲ್ಲೂ ಬರಲಿಲ್ಲ ಕೋಪ, ತಾಪ, ಅಸಹನೆ ಅಥವಾ ಮತ್ತೊಂದು ಮಗದೊಂದು ಲೋಭೆ, ಈರ್ಷೆಗಳೆಲ್ಲ ಶುರುವಾಗಿರುವಂತಹದ್ದೇ ದೈವದಿಂದ. ಯಾಕಂದ್ರೆ ದೈವದ ಮಕ್ಕಳೇ ಅಲ್ವೇ ಎಲ್ಲರೂ, ಅಲ್ಲಿಂದ ಬಂದಿರೋದೇ ನಮಗೂ ಟ್ರಾನ್ಸ್ಫರ್ ಆಗಿರುತ್ತೆ. ಸೊ ಹಾಗಾಗಿ ದೈವದ ದೋಷಗಳು ಇರುವಂತಹ ಫ್ಯಾಮಿಲಿಗಳಲ್ಲೂ ಈ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗತ್ತೆ. ಹಲವಾರು ಜನಕ್ಕೆ ತೊಂದರೆಗಳು, ತಾಪತ್ರೆಗಳು ಕಾಡುತ್ತೆ. ಸ್ವಾಮಿಗಳೇ, ನಾವು ಹೆಂಗೆ ಕಂಡು ಹಿಡ್ಕೊಳ್ಬೇಕು ಗೊತ್ತಾಗಲ್ಲ, ಗುರುಗಳೇ ಏನು ಮಾಡಬೇಕು ಗೊತ್ತಾಗಲ್ಲ. ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೇರವಾಗಿ ಬಂದು ಭೇಟಿ ಮಾಡಬಹುದು ಅಥವಾ ಫೋನ್ ಮಾಡಿ ತಿಳ್ಕೊಳ್ಬಹುದು. ಅದಕ್ಕೆ ಯಾವ್ಯಾವ ರೀತಿ ಪರಿಹಾರದ ಮಾರ್ಗಗಳನ್ನು ಅನುಸರಿಸಬೇಕೋ ಅದನ್ನು ಖಂಡಿತವಾಗ್ಲೂ ಹೇಳ್ತೀನಿ. ಹಲವು ಜನರ ಕೇಳ್ತಾರೆ, ಹಲವು ಜನ ಕಮೆಂಟ್ ಮಾಡಿರ್ತಾರೆ, ಏನು ಸ್ವಾಮಿಗಳೇ ನೀವು ಪರಿಹಾರನೇ ಹೇಳಲ್ಲ ನಮಗೆ, ಸುಮ್ಮನೆ ಬನ್ನಿ ಅಥವಾ ಫೋನ್ ಮಾಡಿ ಅಂತ ಹೇಳ್ಬಿಡ್ತೀರಿ ಅಷ್ಟೇ ಅಂತ ಕೇಳ್ತೀರಿ. ಆದರೆ ಒಬ್ಬೊಬ್ಬ ವ್ಯಕ್ತಿಗೆ ನಮ್ಮ ಕೈನಲ್ಲಿರುವಂತಹ ಬೆರಳುಗಳೇ ಸಮ ಇಲ್ಲ. ನಿಮಗಿರೋ ಸಮಸ್ಯೆ ಮತ್ತೊಬ್ಬರಿಗಿರೋ ಸಮಸ್ಯೆ ಒಂದೇ ಆಗಿರುತ್ತೆ? ಖಂಡಿತ ಆಗಿರೋದಿಲ್ಲ. ಹಾಗಾಗಿ ನೇರವಾಗಿ ಬಂದ್ರೇನೆ ಅಥವಾ ಫೋನಿನ ಮುಖಾಂತರ ಮಾತಾಡಿದಾಗ್ಲೇ ಗೊತ್ತಾಗುವಂತಹದ್ದು ಮತ್ತು ಹೇಳ್ಕೊಂಡಾಗ ನಿಮ್ಮ ಮನಸ್ಸು ಸಹ ಹಗುರವಾಗ್ತದೆ. ಹಾಗಾಗಿ ನಿಮ್ಮ ಸಮಸ್ಯೆಗಳಿಗೆ ಖಂಡಿತವಾಗಿಯೂ ಏನು ಅಂತ ಮೊದಲು ಹುಡುಕಿ ಆನಂತರ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಅದು ದೈವ ದೋಷಗಳು ಯಾವ ರೀತಿಯಾಗಿ ನಿಮ್ಮ ಕುಟುಂಬಕ್ಕೆ ಬಂದಿದೆ, ಯಾವ ರೀತಿಯಾಗಿ ತೊಂದರೆಗಳಾಗತ್ತೆ ಅನ್ನೋದನ್ನು ತಿಳ್ಕೊಂಡ ನಂತರ ಪರಿಹಾರ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಹಾಗಾಗಿ ವಿಡಿಯೋನ ನೋಡಿದಂಥವರು ನಿಮಗೇನಾದರೂ ಈ ಥರದ ಸಮಸ್ಯೆ ಇದ್ದರೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.